ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತಿರುವಂತೆ KAS ಮರುಪರೀಕ್ಷೆಯ ಒಂದು ಏನು ಆಗಿರುವಂಥ ಇಂಜಸ್ಟಿಸ್ ವಿರುದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಎಷ್ಟೆಲ್ಲ ಒಂದು ಹೋರಾಟವನ್ನು ಮಾಡಿದೆ ಅಂತ ಗೊತ್ತು. ಈ ಹಿಂದಿನ ಒಂದು ಪರೀಕ್ಷೆ ಏನು ಮೊದಲ ಬಾರಿಗೆ KAS ಪರೀಕ್ಷೆ ಆಯಿತು, ಪ್ರಿಲಿಮ್ಸ್ ಪರೀಕ್ಷೆ. ಸೊ ಅದಾದಾಗೂ ಕೂಡ ಏನೆಲ್ಲ ಸಮಸ್ಯೆ ಆಯಿತು ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಗಮನಕ್ಕೆ ತಂದ ಮೇಲೆ ನಾರಾಯಣಗೌಡರು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಹೋರಾಟವನ್ನು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದರು. ಆ ಒಂದು ಹೋರಾಟಕ್ಕೆ ಸರ್ಕಾರವು ಕೂಡ ಸ್ಪಂದಿಸಿ ಮರುಪರೀಕ್ಷೆಗೆ ಆದೇಶವನ್ನು ನೀಡಿತ್ತು. ಅಗೇನ್ ಮರುಪರೀಕ್ಷೆಯಲ್ಲೂ ಕೂಡ ಏನೆಲ್ಲ ಸಮಸ್ಯೆ ಆಯ್ತಲ್ಲ, ಅದಕ್ಕೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಂಪ್ಲೀಟ್ ಆದಂಥ ಒಂದು ಬೆಂಬಲವನ್ನು ಕೊಟ್ಟು ಇಲ್ಲಿಯವರೆಗೂ ಎಲ್ಲ ರೀತಿಯಾದಂಥ ಹೋರಾಟವನ್ನು ಮಾಡಿ ಆಯಿತು. ಬಟ್ 25ನೇ ತಾರೀಕು ವಿಧಾನಸೌಧ ಮುತ್ತಿಗೆ ಅಂತ ಹೇಳಿದರು, ಯಾಕೆ ಕರವೇ ಇದರಿಂದ ಹಿಂದೆ ಸರಿದು ಬಿಡ್ತು ಅಂತ ತುಂಬ ಜನರ ಪ್ರಶ್ನೆ ಇತ್ತು. ಬಟ್ ಈಗ ಈ ವಿಷಯದ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಈ ಒಂದು ನ್ಯಾಯಾಲಯದ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಈ ಒಂದು KAS ಮರುಪರೀಕ್ಷೆಯ ಅನ್ಯಾಯದ ವಿರುದ್ಧ. ಈಗಾಗಲೇ ಅಕ್ಷರ ತಂಡ ಈ ಒಂದು ಕೇಸನ್ನು ಫೈಲ್ ಮಾಡೋದಕ್ಕೆ, ಪ್ರಕರಣ ದಾವೆಯನ್ನು ಹೂಡೋದಕ್ಕೆ ಹೈಕೋರ್ಟಲ್ಲಿ ಸಿದ್ಧವಾಗಿದೆ. ಅದರ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಇದಕ್ಕೆ ಬೆಂಬಲ ಕೊಡ್ತೀವಿ ಆ್ಯಂಡ್ ಅವರು ಕೂಡ ಇಂಡಿವಿಜುವಲ್ ಆಗಿ ಇದೊಂದು ಫೈಟನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆ ನಾವು ಯಾವುದೇ ಒಂದು ವಿದ್ಯಾರ್ಥಿ ಸಂಘಟನೆಯಿಂದ, ವಿದ್ಯಾರ್ಥಿಗಳಿಂದ ಯಾವುದೇ ಆರ್ಥಿಕವಾದಂಥ ಸಹಾಯ ನಿರೀಕ್ಷೆ ಮಾಡೋದಿಲ್ಲ. ಹಾಗೇನಾದರೂ ಯಾರಾದರೂ ಆ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರಿನ ಮೇಲೆ ನಿಮ್ಮ ಹತ್ರ ಏನಾದರೂ ಈ ಒಂದು ಕೇಸ್ ಪ್ರಕರಣಕ್ಕೆ ಹಣ ಕೇಳಿದರೆ ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಬಟ್ ಒಂದಂತೂ ಸತ್ಯ, ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಕಾನೂನಾತ್ಮಕ ಹೋರಾಟದಲ್ಲೂ ಕೂಡ ತನ್ನ ನಿಸ್ವಾರ್ಥತೆಯನ್ನು ಮೆರೀತಾ ಇರೋದು ನಿಜಕ್ಕೂ ನಾಡು ನುಡಿಯ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ನಾರಾಯಣಗೌಡರಿಗೆ ಇರುವಂಥ ಗೌರವವನ್ನು ತೋರಿಸುತ್ತೆ. ಖಂಡಿತವಾಗಿ ಅವರು ಹೋರಾಟದಲ್ಲಿ ಯಶಸ್ವಿ ಆಗ್ತಾಯಿದ್ರು. ಯಾಕೆ ಯಶಸ್ವಿ ಆಗಿಲ್ಲ ಅನ್ನೋದಕ್ಕೆ ಪ್ರಮುಖ ಕಾರಣ ನಿಮ್ಗೆ ಗೊತ್ತಿದೆ. ಈಗ ಆಲ್ರೆಡಿ ಈ ವಿಷಯ ದೊಡ್ಡ ಮಟ್ಟದಲ್ಲಿ ಒಂದು ಭ್ರಷ್ಟ ವ್ಯವಸ್ಥೆಯಿಂದ ಕೂಡ ಹೋಗಿದೆ. ಅವರೆಲ್ಲರೂ ಕೂಡ ಏನು ಮಾಡಬೇಕಾದೆಲ್ಲವನ್ನು ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ಅವರು ಅಷ್ಟು ಈಸಿಯಾಗಿ ಹೋರಾಟಕ್ಕೆ ಮಣಿತಾ ಇಲ್ಲ. ಬಟ್ ಕಾನೂನಿನ ಮುಂದೆ ತಲೆ ಬಾಗದೇ ಇರುವಂಥವ್ರು ಯಾರೂ ಇಲ್ಲ. ಖಂಡಿತವಾಗಿ ಹೇಳ್ತೀನಿ, ನ್ಯಾಯಾಂಗ ವ್ಯವಸ್ಥೆಗೆ ಎಲ್ಲರೂ ಕೂಡ ಗೌರವ ಕೊಡಲೇಬೇಕು. ಅದಕ್ಕೆ ಈಗ ನಮ್ಮ ಹತ್ರ ಇರುವಂಥ ಕೊನೆಯ ಒಂದು ಅಸ್ತ್ರ ಅಂದರೆ ಅದು ನ್ಯಾಯಾಂಗದ ಮೂಲಕ ನಾವು ನ್ಯಾಯವನ್ನು ಪಡ್ಕೊಳ್ಳೋದು. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಈ ರೀತಿಯಾದಂಥ ಬೆಂಬಲವನ್ನು ಕೊಡ್ತಾ ಇರೋದು ಖಂಡಿತವಾಗಿಯೂ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಈ ಒಂದು ನ್ಯಾಯಾಲಯದ ಹೋರಾಟದಲ್ಲಿ ಒಂದು ಗೆಲುವನ್ನು ತಂದುಕೊಡುವಂಥದ್ದು ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಹಾಗೆ ಈ ಒಂದು ಪ್ರಕರಣದಲ್ಲಿ ಮೇಜರ್ ಅಂತಂದರೆ ಮೆಜಾರಿಟಿ ಆಫ್ ಪಾಯಿಂಟ್ಸ್ಗಳು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಪರವಾಗಿ ಆ್ಯಂಡ್ KPSCಯ ವಿರುದ್ಧ ಅನ್ಯಾಯಕ್ಕೊಳಗಾಗಿರುವ ಅಭ್ಯರ್ಥಿಗಳ ಪರವಾಗಿ ಇರೋದರಿಂದ ಈ ಒಂದು ಲೀಗಲ್ ಗ್ರೌಂಡಲ್ಲಿ ನೋಡೋದಾದರೆ 100% ಕೇಸು ಸ್ಟ್ರಾಂಗಾಗಿ ಆಗುತ್ತೆ ಆ್ಯಂಡ್ ನ್ಯಾಯವೂ ಕೂಡ ನಮ್ಮ ಪರವಾಗಿ ಬರಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ಅಷ್ಟಲ್ಲದೆ ಹೈಕೋರ್ಟ್ನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ತುಂಬ ಅತ್ಯುತ್ತಮವಾದಂಥ ನ್ಯಾಯಾಧೀಶರು, ಸಮನ್ವಯತೆಯನ್ನು ನೋಡಿಕೊಂಡು ಹಾಗೆ ವಿಷಯದ ಕಂಪ್ಲೀಟ್ ಆದಂಥ ಆಳ ಒಂದು ಜ್ಞಾನವನ್ನು ಹೊಂದಿರುವಂಥವ್ರು. ಈಗ ಆಲ್ರೆಡಿ ಕೃಷ್ಣ ದೀಕ್ಷಿತ್ ಸಾಹೇಬರು ಏನೆಲ್ಲ ಮಾತಾಡಿದ್ದಾರೆ KPSC ಬಗ್ಗೆ, ಒಂದು ಪ್ರಕರಣದಲ್ಲಿ EEE ಪರೀಕ್ಷೆ ಬಗ್ಗೆ ಅಂತ ನಿಮ್ಗೆ ಗೊತ್ತು. ಆದ್ದರಿಂದಲೇ ಆ ಒಂದು ನಂಬಿಕೆ ಕೂಡ ಈ ಒಂದು ನಮಗೆ ಈ ಪ್ರಕರಣವನ್ನು ದಾಖಲಿಸೋದ್ರಲ್ಲಿ ಇದೆ. ಖಂಡಿತವಾಗಿ ಈ ವಿಷಯದಲ್ಲಾದರೂ ಅಟ್ಲೀಸ್ಟ್ ಇಷ್ಟೆಲ್ಲ ಹೋರಾಟ ಇದೆಲ್ಲ ಮಾಡ್ಕೊಂಬಂದರೂ ಕೂಡ ಸಿಗದಿರುವಂಥ ಜಸ್ಟಿಸು ಕಾನೂನಾತ್ಮಕವಾಗಿ ಆದರೂ ಸಿಗಲಿ ಅನ್ನೋದು ನಮ್ಮ ಒಂದು ಆಶಯ ಕೂಡ. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಅಕ್ಷರ ತಂಡ ಇಬ್ಬರೂ ಕೂಡ ಕಾನೂನಾತ್ಮಕವಾಗಿ ಫೈಟಿಗೆ ಇಳಿತಾರೆ ಈ ವಿಚಾರದಲ್ಲಿ. ಅವ್ರದ್ದು KATಲಿ ಹೋಗಿರುವಂಥ ಪ್ರಕರಣ ಡಿಸ್ಪೋಸ್ ಆಗಿದೆ. ಸೊ ಅವರು ಅರ್ಜಿದಾರರು ಮತ್ತೆ ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೋದು. ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಈ ಒಂದು ಎಲ್ಲ ಗ್ರೌಂಡ್ಸ್ ಮೇಲೆ ಅವರು ಕೂಡ ಹೋರಾಟವನ್ನು ಮಾಡ್ತಾರೆ. ಖಂಡಿತವಾಗಿ ಎಲ್ಲರಿಗೆ ಒಳಿತಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.